ನೀವು ಇಷ್ಟಪಡುವ ಹಾಗೆ ನೀವು ಇಷ್ಟಪಡುವಂತಹ ವ್ಯಕ್ತಿಗಳು ನಿಮ್ಮ ಜೊತೆಯಲ್ಲಿ ಇರಬೇಕು ಅನ್ನುವುದಾದರೆ ಕೆಲವು ತಂತ್ರಗಳನ್ನು ಇವತ್ತೇ ಮಾಡಿ ನೋಡಿ. ನೀವು ಹೇಳಿದ ಹಾಗೆ ನಿಮ್ಮ ಪ್ರೀತಿಯ ಮಾತುಗಳನ್ನು ಅವರು ಕೇಳೇ ಕೇಳುತ್ತಾರೆ. ಅಂತಹ ಕೆಲವು ತಂತ್ರಗಳನ್ನು ತುಂಬ ವರ್ಷಗಳಿಂದ ಸಿದ್ಧಿಸಿಕೊಂಡು ಬಂದಿರುವ ಕೆಲವು ನಿಯಮಗಳ ಅನುಸಾರವಾಗಿಯೇ ಮಾಡಿಕೊಂಡು ಬಂದಿರುವುದೇ ಆದಲ್ಲಿ ನೀವು ಹೇಳಿದ ಯಾವ ಕೆಲಸವನ್ನಾಗಲಿ, ವ್ಯಕ್ತಿಯಾಗಲಿ, ವಸ್ತುವಾಗಲಿ, ಹುದ್ದೆಯಾಗಲಿ ಅಥವಾ ಅಧಿಕಾರಿಗಳೇ ಆಗಲಿ, ನೀವು ಅಂದುಕೊಂಡ ಹಾಗೆ ಅವರು ನಿಮ್ಮ ಮಾತುಗಳನ್ನು ಕೇಳ್ತಾರೆ. ಅದು ಯಾವ ತಂತ್ರ ಮಾಡಬೇಕು, ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು, ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ಸೇರುತ್ತೆ. ನೀವು ಅದನ್ನು ನೋಡಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ಕಂಡುಕೊಳ್ಳಬಹುದು. ಹಾಗೂ ಮನೆಯಲ್ಲಿ ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಯಾರು ಪ್ರತಿಷ್ಠಾಪನೆ ಮಾಡಿ ಪ್ರತಿನಿತ್ಯ ಪೂಜೆ ಮಾಡುತ್ತಾರೋ ಅವರು ಯಾವುದೇ ಕೆಲಸನ ಅಂದ್ಕೊಂಡ್ರೂ ಕೂಡ ಅದು ಯಶಸ್ವಿಯಾಗಿ ಆಗುತ್ತದೆ. ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರಕ್ಕಾಗಿ ಇವತ್ತೇ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಕೇಳಿ ಹೇಳುತ್ತಾರೆ. ಇನ್ನು ನಾವು ನಿಮಗೆ ತಿಳಿಸಿರುವ ಹಾಗೆ ಯಾವುದೇ ವ್ಯಕ್ತಿಯನ್ನಾಗಲಿ ಅವರ ಮನ ಪರಿವರ್ತನೆ ಮಾಡಿ ನೀವು ಹೇಳಿದ ಹಾಗೆ ಅವರು ನಿಮ್ಮ ಮಾತುಗಳನ್ನು ಕೇಳಬೇಕು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಅವರು ನಡೆದುಕೊಳ್ಳಬೇಕು ಅನ್ನುವುದಾದರೆ ಈ ತಂತ್ರವನ್ನು ಒಂದು ಬಾರಿ ಮನೆಯಲ್ಲಿ ಯಾರು ಇಲ್ಲದ ಸಮಯದಲ್ಲಿ ಅಮಾವಾಸ್ಯೆ ದಿವಸ ರಾತ್ರಿ ಇದನ್ನು ಮಾಡಿ ನೋಡಿ. ಖಂಡಿತವಾಗಿಯೂ ನೀವು ಹೇಳಿದ ಹಾಗೆ ಕೇಳುತ್ತಾರೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಅವರು ನಡೆದುಕೊಳ್ಳುತ್ತಾರೆ. ಆದರೆ ನೀವು ಮಾಡುವುದು ಒಳ್ಳೆಯ ಕೆಲಸಕ್ಕಾಗಿ ಆಗಿರಬೇಕು. ಏಕೆಂದರೆ ಇದು ಆದಷ್ಟು ಬೇಗ ಪರಿಣಾಮ ಬೀರುವಂತಹ ಶಕ್ತಿಯುತವಾದಂತಹ ತಂತ್ರ. ಅದಕ್ಕಾಗಿ ಒಳ್ಳೆ ಕೆಲಸಕ್ಕೆ ಇದನ್ನು ಬಳಸ್ಕೊಳ್ಳಿ. ಮೊದಲಿಗೆ ಪನ್ಸಾರಿ ಅಂಗಡಿಯಲ್ಲಿ ಭುಜಪತ್ರೆ ಅಂತ ಸಿಗುತ್ತೆ. ಆ ಭುಜಪತ್ರೆಯನ್ನು ಮನೆಗೆ ತಂದು ಕುಂಕುಮವನ್ನು ಕಲಸಿದ ನೀರಿನಲ್ಲಿ ವ್ಯಕ್ತಿಯ ಹೆಸರು, ಅಂದರೆ ನೀವು ಯಾವ ವ್ಯಕ್ತಿನ ಇಷ್ಟಪಟ್ಟಿರ್ತೀರೋ ಆ ವ್ಯಕ್ತಿಯ ಹೆಸರನ್ನು ಮೇಲ್ಗಡೆ ಬರಿಬೇಕು. ಅದರ ಕೆಳಗೆ ನಕ್ಷತ್ರವನ್ನು ರಚನೆ ಮಾಡಬೇಕು. ಅದೇ ಕುಂಕುಮದಿಂದನೇ ಬರಿಬೇಕು. ಹಾಗೂ ನಿಮ್ಮ ಹೆಸರು ಹಾಗೂ ನೀವು ಹುಟ್ಟಿದ ದಿನಾಂಕವನ್ನು ಅದರ ಕೆಳಗಡೆ ಬರಿಬೇಕು. ಎಲ್ಲ ಆದ ಮೇಲೆ ಆ ಭುಜಪತ್ರೆಯ ಹಿಂಭಾಗದಲ್ಲಿ ಆ ವ್ಯಕ್ತಿಯಿಂದ ಯಾವ ರೀತಿಯಾದಂತಹ ಕೆಲಸ ನಿಮಗಾಗಬೇಕು ಅನ್ನೋದನ್ನು ಕೆಂಪು ಬಣ್ಣದ ಮಾರ್ಕರ್ ಪೆನ್ನು ಅಥವಾ ಸ್ಕೆಚ್ ಪೆನ್ನಿಂದ ಅದರ ಮೇಲೆ ರಚನೆ ಮಾಡಬೇಕು. ಅದೆಲ್ಲ ಆದ ನಂತರ ನಾವು ಹೇಳಿಕೊಡುವ ಈ ಒಂದು ರಹಸ್ಯ ಮಂತ್ರವನ್ನು ಗಮನದಲ್ಲಿಟ್ಟುಕೊಂಡು ನೀವು ಇದನ್ನು ಮಾಡಬೇಕು. ಮಂತ್ರನ ಹೇಳುವಾಗ ಯಾರೂ ಮನೆಯಲ್ಲಿ ಇರದೇ ಇರೋ ಹಾಗೆ ನೋಡ್ಕೋಬೇಕು. ಅಂತಹ ಸಂದರ್ಭದಲ್ಲಿ ಇದನ್ನು ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಮಂತ್ರ ಹೇಳ್ತೀನಿ. ಓಂ ರೀಂ ಕ್ಲೈಂ ಕುರು ಕುರು ಫಟ್ ಸ್ವಾಹ ಆಹಾಯಾಮಿ, ಅಷ್ಟೇ ಮಂತ್ರ.
ಈ ಮಂತ್ರನ ಭಕ್ತಿಯಿಂದ ಹೇಳಿಕೊಂಡು ಅವರಿಂದ ಯಾವ ಕೆಲಸ ಆಗಬೇಕು ಅದನ್ನು ನೆನೆಸ್ಕೊಳ್ತಾ ಎಷ್ಟು ಬಾರಿ ಸಾಧ್ಯವಾಗುತ್ತೋ ಅಷ್ಟು ಬಾರಿಯೂ ಸೂಕ್ಷ್ಮವಾಗಿ ಪ್ರತಿಯೊಂದನ್ನು ನೆನೆಸ್ಕೊಂಡು ಈ ಮಂತ್ರನ ಹೇಳ್ತಾ ಬನ್ನಿ. ಅವರು ನೀವು ಹೇಳಿದ ಹಾಗೆ ನಿಮ್ಮ ಮಾತು ಕೇಳ್ತಾರೆ. ಎಲ್ಲ ಪೂಜೆ ಪುನಸ್ಕಾರಗಳಾಗಿದ್ದ ಮೇಲೆ ಭುಜಪತ್ರನ ತಗೊಂಡು ಹೋಗಿ ನೀವು ಮಲಗುವ ಮಂಚದ ಕೆಳಗೆ ಅಥವಾ ಹಾಸಿಗೆಯ ಕೆಳಗೆ ಅದನ್ನಿಟ್ಟು ಒಂದು ರಾತ್ರಿ ಮಲಗಬೇಕು. ಬೆಳಗ್ಗೆ ಎದ್ದ ತಕ್ಷಣ ಯಾರು ಇಲ್ಲದೆ ಇರುವ ಸ್ಥಳದಲ್ಲಿ ಅದನ್ನು ಸುಟ್ಟು ಹಾಕಿ ಬೂದಿಯನ್ನು ತೆಗೆದುಕೊಂಡು ಹೋಗಿ ನೀವು ಇಷ್ಟಪಡುವಂತಹ ವ್ಯಕ್ತಿಯ ತಲೆಗೆ ಅವರಿಗೆ ಗೊತ್ತಿಲ್ಲದ ಹಾಗೆ ಸವರಬೇಕು. ಆವಾಗ ನೀವು ಹೇಳಿದ ಹಾಗೆ ನಿಮ್ಮ ಮಾತುಗಳನ್ನು ಕೇಳ್ತಾರೆ. ಎಂತಹ ಶತ್ರುವಾದರೂ ಮಿತ್ರರನ್ನಾಗಿ ಮಾಡಿಕೊಳ್ಳಲು ಇದು ಸುಲಭ ತಂತ್ರವಾಗಿದೆ. ಹಾಗೂ ಇದನ್ನು ಮಾಡ್ಕೊಳ್ಳೋ ಗೊತ್ತಾಗ್ತಾ ಇಲ್ಲ, ನೇರವಾದ ಪರಿಹಾರ ಆಗಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಫೋನ್ ಕರೆ ಮಾಡಿ ಕೇಳಿ. ಉಚಿತವಾಗಿ ಅವರು ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ಹೇಳ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.